Welcome back to my YouTube channel. ಎಂಚೊಲ್ಲರ್ ಮಾತೆರ್ಲ ಸೌಕೆಲ್ಲರ್ ಬಂದೇನೆ ಎನ್ನುವೆ ಏರ್ಪುರೇನ ಚಾನಲ್ನೆಲ್ಲ ಸಬ್ಸ್ಕ್ರೈಬ್ ಮಲ್ದಿಜಾರ ಸಬ್ಸ್ಕ್ರೈಬ್ ಮಲ್ಪ್ಲೆ ಪನ್ನೊಂದು ಇಂಥ ವೀಡಿಯೋ ನಾನು ಶುರು ಮಲ್ತೊಂದುಲ್ಲೆ. ಜಿಯಾನ ಪೂರ ಓಲ ಓಲ್ ಇತ್ತು ಉಲೆ ದಿಯೋಡು ಸಟ್ ಮಲ್ತದ. ಜಿಯಾನಗ್ ರಜೆ ಅತೆ ಇಲ್ಲ ತೂಪುಲೆ ಗಿಜ್ಜ ಅಂಚ ಮಲ್ತದಿತ್ತೆ.
ಮಮ್ಮಿ
ಹಾಯ್ ಬನ್.
ಉಂಡು ಮಮ್ಮಿ ಆಯ್ ಬನ್ ಉಂಡು ಪಾಡ್ರಿಗೆ ಏನ್ಲೆ ಚಡ್ಡಿಲ.
ಹ್ಞೂ ಹಾಂ ಹಾಯ್ ಬನ್.
ಹಾಯ್.
ಎಂಕುಲಿತ್ತೆ ಪಿದಾಡ್ತೇನೆ ಗಣೇಶ ವಿಸರ್ಜನೆ ಎಲ್ಲೆ ಯಾನ್ ಪೋತುಜಿ ಐಕ್ಕೋಸ್ಕರ ಕೈ ಮುಗಿದು ಬರ್ಕ ಅಂದ್ ಪ್ರಿಯಕ್ಕನಕಲ್ಲ ಬರ್ಪೇರು. ಜಿಯಾನಗ ಯಾನ್ ಕೋಡೆ ಪಂತೇನು ಹೊರ ಪೋದು ಬತ್ತದೊಲ್ಲಿ ಇಂದೆ ಎಡ್ದಕ್ಕೆನ್ನ ಬೆರಿದಾಗದೆ ಅಂಚ ಏನೊಂದೊಲ್ಲೆ ಪೋದು ಬರ್ಕ ಪಂದ್. ತೂಕ ಇತ್ತಂತೆ ಬರ್ಸ ಕಮ್ಮಿ ಉಂಡು ಎಕಡಂತೆ ಬರ್ಸ ಎಪ್ಪನಾಗ ಬೊರ್ಚಿಂದಾಂಡ್ ಎಲ್ಲೆ ಪೋಯಿ ಇಂದ್. ಈ ಜಿಯಾನ್ ಪನ್ನೆಗೆ ಎಂಜೆ ಪೋಯಿ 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 ಇಂದ್ ಬುಲ್ಪರ್ನೆ ಶುರು. ಐಕೋಸ್ಕರ ಹೊಸ ಅಂಗಿ ನಿಮಿ ಪಾಡ್ದು ರೆಡಿ ಆಗ್ತೇನೆ. ಒಂದು ಪೂರ ಏರ್ದಿಪ್ಪೇರು ಒಲ್ಪಲ ಪೋಪುಂಡೆ ನಮಗೆ ಕೆಲಸ ಮಲ್ಪಬೇಕು. ಶಾಂತಿ ಬರ್ಚಿ ಹೆಂಗ್ ದೀರ ಶುರು ಪೋಲಿತ್ತು ನವಲು ದೆಪ್ಪರ ಹುಷಾರುಲ್ಲೆ ನಮಗೆ ದಿಯರ ಪನ್ನಗುಂಡ ತ್ಯಾಗ್ ಶಾಂತಿಡು ಕುಲ್ವೆಗಿತ್ತೆ. ಯಾನ್ ದೀದಾನೆ ಟಾಯ್ ಶಾಂತಿಡು ಕುಲ್ವೆ ಬೊಕ್ಕ ಕೂಡ ಶುರು ಮಲ್ಪೆ. ದೀಲ ಒಂದು ಓಲ್ ನಿನ್ನನೆ ವಸ್ತು ಓಲಿತ್ತು ನವಲ ದೀಲ ಇದು ನೆಂಕ ಬೊಕ್ಕ ಪನರ್ಚಿ. ಈ ಜೋಕ್ಲೆ ರಜೆ ಕೊರ್ಪೇರು ಯಾ ಅಪ್ಪೆರ್ಲೆಗ್ ಒಂಜಿ ಕೆಲಸ ಉಂಡು ಒಂತದಾಲ ಅತ್ ಇಜ್ಜಿ ನಿನ್ನೆ ಬಯ್ಯ ಮುಟ್ಟ ಇಲ್ಲೊಂಜಿ ಏತ್ ನಿರ್ಮಲ ಇಪ್ಪುಂಡು ಇತ್ತದುಲೆಗೆಂದೆ. ಅಲ್ಪ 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 ಕಲರ್ ಬಾಕ್ಸ್, ಅಲ್ಪ ಅಲ್ಪ ಏನ ಡಬ್ಬ, ಅಲ್ಪ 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 ಬ್ಯಾಗ್ ಇದು ಮನ್ಪದ ದಾಲ ಗೊತ್ತಿ ಜನ್ನಕ್ಲೆಕ ಕುಲ್ದೆವಲ್ ಅಂಚ. ಆ ಫ್ರೆಂಡ್ಸ್ ಎಂಕುಲ್ಲ ಪೋಪ ನನ್ನ ನನ್ನ ಕೂಡ ಬರ್ಸ ಶುರು ಆಪುನೆ ಇರ್ದ ಹೊರ ಬಾಕಿಲ್ ಪೂರ ಪಾಡ್ದೇನು ತೂಪೆ. ಇನಿ ಜಿಯಾನಗ ಟ್ಯೂಷನ್ಗ್ಲ ಪಾರುಂಡು ಟೀಚರ್ಸ್ ಡೇ ಅತೆ ಅಂಚಾದ್ ಇತ್ತ ಆಂಡ್ ಆ ಟೀಚರ್ಸ್ ಡೇ ಪೋನಾಗಲ ಅವೇ ಅಂಗಿ ಪಾಡುವೆ ಅಂದ್. ಅಂಚ ಆ ಫ್ರೆಂಡ್ಸ್ ನನ್ನ ತೂಕ ಅಲ್ಪ ವೀಡಿಯೋ ಮಲ್ಪರಂಡ ಅಲ್ಪ ತಿಕ್ವೆ ನನ್ನ ನಿಕ್ಲೆ. ಎಂಕುಲು ಪಿದಾಡಿಯಾ ಪೋಂದುಲ್ಲ ಮೂಲು. ಚಿನಿಮಾ ಚಿನಿಮಾ ಓ ಚಿನಿಮಾ ಎಂಕ್ಲೇನ ಜಿಯಾನ್ ಪೋ ಎದುರು ಜಿಯಾನ್ ಎದುರು ಪೋ ತೋಜ್ಜೆ ಚಿನಿಮಾ ತೋಜ್ಜೋಲ್. ಜಿಯಾನ್ ಮೂಲು ಕೊಡೆ ಬತ್ತೊಂದು ಪೋದಿಲ್ಲ ಎರ್ದು ಮಲ್ಲ ಕೊಡೆ ತೋಜೊಂದುಂಡು. ಕುಲ್ಲ ಪಿದಾಡಿಯ ಪೋಂದುಲ್ಲ ಪೋ ಜಿಯಾನ್ ಎದುರು ಪೋ. ಚಿನಿಮಾ ಚಿನಿಮ ದೂರ ಚಿನಿಮಾ ಯಾನಪ್ಪನ ಪಿರ ಪೋಪೆ. ಹಾಯ್ ಬಲ್ಲೆ ಹಾಯ್ ಬಲ್ಲೆ. ಅಂಚ ಯಾನ ಚೂಡಿದಾರ ಪಾಡ್ದೆನು ಬೊಲ್ದುದ ಪಾಡ್ದೆ ಪಿರ ಬನ್ನ ವಾ ಕಲ್ಲರ್ ಆಪುಂಡು ತೂವೊಡು ಅತೆ ಪ್ರಿಯಕ್ಕ. ಅಂಚ ಏರ್ಲ ಇಜ್ಜೆರತೆ ನಮ್ಮನೇನ. ಹ್ಮ್ ಎಂಕ್ಲೇನ ಗಣಪತಿ ಎಂಕ್ಲನ ಅಲ್ಪದ ಗಣಪತಿ ಅಂತ.
ಮುಖ್ಯ ಅಧ್ಯಕ್ಷರು ಫುಲ್. ಗಣಪತಿನ್ ತೂದು ಗಣಪತಿ ದೇವರೇ ಕೈ ಮುಗಿದು ಪೂರ ಬತ್ತ ಖುಷಿ ಆಪುಂಡು. ನಮ್ಮ ದೇವರೆನ್ನಡೆ ಪೋಪತೆ ಮನಸ್ಸುಗೊಂತೆ ನೆಮ್ಮದಿ ಆಪುಂಡು. ಅಲ್ತಿರ್ದ್ ಬನ್ನಾಗ ಅದು ಒಟ್ಟು ಬರ್ಸ ತಿಕ್ಕಂಡು ಐರ್ದೊಕ್ಕ ಬತ್ತದ ನೀರ್ ಜಿಂಜಾರ ಸರಿ ಆಂಡ್. ಪೋನಾಗನೆ ಲೇಟ್ ಆತನತೆ ಅಂಚ. ಬೊಕ್ಕ ಏನ ಪಂಡ ಜಿಯಾನಿನಿ ಪಾರ್ಟಿ ಉಂಡು, ಜಿಯಾನಿಗ್ ಪಾರ್ಟಿ ಉಂಡು. ದಾದ ಪಂಡ ಟೀಚರ್ಸ್ ಡೇದ ಲೆಕ್ಕೊಡಿಗೆ. ಅಂಚ ಟೀಚರ್ ಫೋನ್ ಮಲ್ತೇರು ಬೇಗ ಕನತ್ ಬುಡು, ಯಾನ್ ಅರ್ಧ ಸಾದಿ ಬರ್ಪೆಂದ್. ಯಾನ್ ನೀರ್ ದಿಂಜೋನಲ್ಲ ಪಾರ್ತ್ ಪೋದು ಬುಡ್ದು ಬತ್ತೇನೆ. ಬತ್ತದ ಒಂಜಿ ರಡ್ಡ್ ರೀಲ್ಸ್ ಮಲ್ತೆ, ಮನಸ್ಸಂಟ್ ರಡ್ಡ್ ರೀಲ್ಸ್ ಮಲ್ಪುಗ ಮಸ್ತ್ ಟೈಮ್ ಆಂಡತೆ ಐಕೋಸ್ಕರ. ಎಂಕ್ ಕೆಲವು ಓಲ್ಡ್ ಸಾಂಗ್ ಪೂರ ಮಸ್ತ್ ಇಷ್ಟ, ಐಕೋಸ್ಕರ ಫುಲ್ ಐಟ್ ಆ ಪದ್ಯ ಪದ್ಯ ಇನ್ನು ಒಂದೊಂದು ಎಂಕೆ ಗೊತ್ತಾ ಒಂದಿಜ್ಜಿ ಎಂಕ್ ಬಾಯಿ ಕಟ್ಟುಂಡು ನೋಡತೆ ಇಂಚೆನ ದಾದ ಪಂಡ ಆ ಪದ್ಯ ಎಂಕ್ ಮಸ್ತ್ ಇಷ್ಟ, ಐಕೋಸ್ಕರ ಕುಲೊಂದೆ ಒಂಚೂರು ಬಾಯಿ ಬಂದವನು ಕೈ ಬಂದವನು ಆತೆ ಮಲ್ಪುನು. ಡ್ಯಾನ್ಸ್ ಮಲ್ಪರ ಪೋಪುಜಿ ಇತ್ತೆ ದಾಯ ಪಂಡ ಜಿಯಾನ್ ಬತ್ತೆಂಡು ಒಂದು ಎಡ್ಡೆ ಆಪುಂಡು, ಯಾನ್ ಕೊರ್ತಿಗೆ ಒಂಥರ ಸರಿ ಆಪುಜಿ. ಇನಿ ಎನ್ನ ಕನ್ಯಾನ ಫೋನ್ ಬತ್ತಂಡು ದಾದ ಪಂಡ ಇನ್ನಿಲ್ಲ ದಾಲ ಅಡ್ಡೆ ಮಲ್ಪೊಂದು ಇನ್ನಿಲ್ಲ ದೋಸೆ ಮಲ್ಪರ ಅಂಡೀರು. ಎಂಕ್ ದಿನೋಲ ಒಂಜೆ ಮಲ್ಪರ ಎಡ್ಡೆ ಆಪುಜಿ, ಐಕೋಸ್ಕರ ಇನಿ ಕಪ್ಪ ರೊಟ್ಟಿ ಮಲ್ಪೆ ಅಂದ್. ಕಪ್ಪ ರೊಟ್ಟಿ ಏನ ಪಂಡ ಮೀನ್ದ ಕಶ್ಪು ಗೆಡ್ಡೆ ಆಪುಂಡತೆ, ಐಕೋಸ್ಕರ ಅರಿನ್ ದುಂಬುದೆ ಒಂತೆ ಉಪ್ಪು ಪಾಡುವೆ ಅಂದೆ ನೆಕ್. ಉಪ್ಪು ಪಾಡಂತೆ ಮೆದು ಆಪುಂಡು ಕಪ್ಪ ರೊಟ್ಟಿಗ್. ಕಪ್ಪ ರೊಟ್ಟಿ ಮಲ್ಪರ ಗೊತ್ತಿಜ್ಜನ್ನಕ್ಲೆಗ್ ಸುಲಭ ದಾದ ಪಂಡ ಬೊಲಂತೆ ಅರಿ ಬೊಕ ಕಡೆನಾಗ ಒಂಚೂರು ನುಪ್ಪು ಪಾಡ್ಲೆ ಆತೆ ಬೊಕ ದಾಲ ಇಜ್ಜಿ. ಅರೆಗ್ ಕಪ್ಪ ರೊಟ್ಟಿ ಅರೆ ಪುಡ್ ಪಾಡೋಡಿಗೆ ಯಾನ್ ಪಂಡೆ ಅರೆ ಪುಡ್ ಪಾಡೊಚ್ಚಿ ಇನಿ ಮೀನ್ದ ಕಶ್ಪುಂಡು. ಏಪಲ ಆರ್ನ ಫೇವ್ರೇಟ್ ಮಲ್ಪುನತೆ ಇನಿ ಎಂಕ್ ಎನ್ನ ಫೇವ್ರೇಟ್ ಪಂಡ ಅರೆಗ್ಲ ಇಷ್ಟ ಕಪ್ಪ ರೊಟ್ಟಿ. ಎನ್ನೊಂದೆಲ್ಲ ಟೈಮ್ ತಿಕ್ಕಂಡ ಅರೆಗೋಸ್ಕರ ಅರೆ ಪುಡ್ ಪಾಡುವೆ ಅಂದ್. ಒಂಜಿ ವೇಳೆ ಟೈಮ್ ತಿಕ್ಕಿಜಿಂಡ ಮೀನ್ದ ಕಶ್ಪುಡೆ ತಿನ್ಪೊಂದು ಹೆಚ್ಚಲ ಅರಿ ಪಾಡ್ದಜಿ. ಯಾನ್ ಮೂಜಿ ಸತ್ತೆ ಉಳ್ಳುಂಬ್ಯೆ ಒಂದು ಎಡ್ಡೆ ನೀರು ಪಾಡ್ನಿ ದಾಯೆ ಪಂಡ ಕಡೆ ಓಡತೆ ಇತ್ತ ಐಕ್ಕೋಸ್ಕರ. ಮುಂದುದಲ್ಲ ಹೆಚ್ಚು ಸಣ್ಣ ಆಡೊಂದಿಜ್ಜಿ ಕೋಡೆ ನೀರು ದೋಸೆ ಗಂಚೆನೆ ನೆಟ್ ಫುಲ್ ಪಾಡಿ ಅವು ಕಡೆ ಇಜ್ಜಿ ಪೂರ ತಮಿಳ್ಡೋರ. ಜಿಯಾನ್ಲ ಲೇಟ್ ಆವು ಇನ್ನಕ್ಲೆ ಡ್ಯಾನ್ಸ್ ಪೂರ ಉಂಡಿಗೆ ಗೊತ್ತುಜ್ಜಿ ವಿಡಿಯೋ ಕಡಪುರ್ ಬೇರೆ ಇಜ್ಜ ಅಂದೆ ಕಡಪುರ್ನಲ್ಲ ಪ್ರಯೋಜನ ಇಜ್ಜ ಅಕ್ಲು ಪದ್ಯ ಪೂರ ದೀಪೆರತೆ ಪಾಡ್ಲೆಕ್ಕನೆ ಇಜ್ಜಿ. ಆಪುಜ ಅಂದು ಒಂಜಿ ಕಲ್ಲು ಒಟ್ಟಿಗೆ ಕಡೆಯರ ತೂಕ ಒಂಜಿ ಕೆಲಸ ಅಲ್ಪೇನು ಅರ್ಧ ಅರ್ಧನೆ ಕಡೆಪೆ ಮಿಕ್ಸಿ ಹಾಳಾಂಡ ಕೂಡ ಐಕೊಂಜಿ ಕಡೆ ಖರ್ಚಿ.
ಎಂಕ್ಲೆನ ಮಿಕ್ಸಿ ಉಂಡತೆ, ಒಂದು ಮಿಕ್ಸಿಗ್ ಏತ್ ವರ್ಷ ಆಂಡ್ ಗೊತ್ತುಂಡೆ. ಜಿಯನ್ನ ಪೊಪ್ಪನಕುಲು ಪಂಡ ಮಲ್ಲ ಇತ್ತೆರ್ಗೆ ಏತ್ ಒಂಜಿ ಮಸ್ತ್ ವರ್ಷ ಆಂಡ್. ಇಂಕಿತ ಮದ್ಮೆದ ಏತ್ ಏಲ್ ಎಡ್ಮ ವರ್ಷ ಬರ್ತನತೆ ದುಂಬೆ ಇತ್ತಂಡೆ ಅಕಲ್ನ ಮಿಕ್ಸಿ. ಏತ್ ವರ್ಷ ಅಂದ್ ಗೊತ್ತುಜ್ಜಿ ಎಂಕ್. ಯಾನ್ ಸಮಾಲ್ತೆ ದೀತೆನ್, ಹಾಳಾದಿತ್ತನ್ ನಡುಟು ಕುಡ ರಿಪೇರಿ ಕೊರ್ನಿ. ದಾದ ಪಂಡ ದುಂಬೆ ಏನಲ ಟಿವಿ ಮಿಕ್ಸಿ ಫ್ರಿಡ್ಜ್ ಪೂರ ಉಂಡತೆ ಪಕ್ಕ ಹಾಳ ಒಂದು ಇತ್ತಿಜ್ಜಿ. ಇತ್ತೆದಾನೆ ಕನತ್ತದ ಒಂಜಿ ವರ್ಷ ಆರಿಜ್ಜಿ, ಅವು ಹಾಳಾದ ರಿಪೇರಿ ಪೋದಾಂಡ್. ಇತನಿಕ್ ಒಂಚೂರು ಉಪ್ಪು ಬೊಕ್ಕ ಪಾಡ್ವೇನ, ಚೂರು ಬೊಕ್ಕ ಪಾಡ್ವೆ. ನಿಕುಲ್ಲ ಮಲ್ಪುನಾಗ ರಡ್ಡ್ ಚೂರು ನುಪ್ಪು ಪಾಡ್ಲಿ, ಹೆಚ್ಚ ಪಡೊಚ್ಚು ಒಂಜಿ ಈತ್. ಯಾನ್ ಸುರುಕು ಕಡೆಪೆ, ಐಡ್ದ್ ಬೊಕ ನಿಕ್ಲೆ ತಿಕ್ಕು. ಯಾನ್ಲ ಜಿಯಾನಲ್ಲೇ ತಂಬತ್ತೆ. ಓ ಜಿಯಾನ, ಏನ ಮಲ್ಪುನೋ? ಆಗ ಚಿಲ್ಲರೆ ಪೂರ ಕೊರ್ನುಂಡತೆ. ಆ ಡಬ್ಬಿಡ್ದು ಈ ಡಬ್ಬಿ, ಈ ಡಬ್ಬಿಡ್ದು ಆ ಡಬ್ಬಿ. ಎಕಡೆ ಕೋಡೆ ವೀಡಿಯೋ ಪಾಡ್ದೈತೆ ಐಟುಂಡತೆ. ಪಿರಾವುಡು ಸೌಂಡ್ ಮಲ್ಪೊಡ್ಚು ಪಂಡಲ ಸೌಂಡ್ ಮಲ್ತೊಂದಿತ್ತೆ. ಜಿಯಾನ ದೀಲಿತ್ತ ಪೊಪ್ಪ ಬತ್ತೀರವ್ಲು ಇತ್ತೆ ನೆರ್ಪೇತುಲ ಸೌಂಡ್ ಮಲ್ಪ. ಇನ್ನಕಲ್ನ ಪಾರ್ಟಿ ಪೂರ ಆಂಡಿಗೆ ಜಿಯಾನ ಡ್ಯಾನ್ಸ್ ಪೂರ ಇತ್ತಂಡು. ಬೊಕ್ಕ ಏನ ಪೂರ ಇತ್ತಂಡು ಜಿಯಾನ?
तेरी बातों में एम बतुजा
ಇಡಲ್ಲ ಬಿಸಿ ಇಲ್ಲೇ ಇತ್ತೆ ಬರ ಎಲ್ಲ ಇತ್ತಂಡಲ್ಲ. ಯಾನು ಕಾವಲಿ ದೀತೆ.
मेरी बातों उलझा
ಎಲ್ಲಿ ಹಾಕಿದೆ ಮಲ್ಪುವೆರ್ ಮಸ್ತ್ ದಪ್ಪ ಮಲ್ತದೆ, ಎಂಕ್ ಇಷ್ಟ ಆಪುಂಡು. ಎಂಕ್ ಆತ್ ದಪ್ಪ ಮಲ್ತಂಡ ಲಕ್ಕೊಂಡೆ ಇಜ್ಜ ಅಂದ್ ಪೋಡಿಗೆ ಒಂದು ಉಂಡು. ಐಕ್ಕೋಸ್ಕರ ಯಾನ್ ನಾರ್ಮಲ್ ಮಲ್ತೊಂದುಲ್ಲೆ. ಅಂಚ ಕೈಲ ಅವಡತ್ತೆ ಚಮಚ ಉಂದು ದುಂಬಿತ್ತು ನನಗೆ ಕಾವಲಿ. ಐಕ್ ಡಕ್ಕಂದಿಕ್ಕ ಇಜ್ಜಿಂಡ ಅವು ಬೇಯ್ವಂದು.
ಎರಡು.
ಅಂಚ ತೀದಿ ಬೊಕ್ಕ ರಗಲೆ ಇಜ್ಜಿ. ಯಾನೆ ಕೂಜಲ್ ಪೂರ ರಬ್ಬರ್ ಪಾಡ್ದು ಕಟ್ಟದು ಬುಡ್ನಿ. ದಾದ ಪಂಡ ಕ್ಲಿಪ್ ಪಾಡ್ದಿತ್ತತೆ ಎಂಕ್ ಪೋಡಿಗೆ ಆಪುಂಡು ನುಪ್ಪು ಅಡಿಗೆ ಮಲ್ಪುನಗೆ ಏಪಲ ಸೂರ್ಯ ಪಾಡ್ದು. ಇತ್ತೆ ವೀಡಿಯೋ ಮಲ್ಪುನ ಸೂಡಿ ಸೂಡಿ ಎಡ್ಡೆ ತೋಜ್ಜಿ ಪಂದ್ ಪಂಡ ಸೂರ್ಯ ಇಂಚ ಕ್ಲಿಪ್ ಪಾಡ್ದು ಪಾಡ್ನು. ಇತ್ತೆ ವೀಡಿಯೋ ಮಲ್ತೊಂದುಲ್ಲೆ ಐಕ್ ಎಡ್ಡೆ ತೋಜ್ಜಿಂದು ಇತ್ತೆ ರಬ್ಬರ್ ಪಾಡ್ದು ಬುಡ್ತುನಿ ಯಾನ. ಎಕಡೆ ಪಾಡ್ದು ನಂಗಿಲದೆ ಇಜ್ಜಿ ನನ ಬೊಕ್ಕನೆ ದೆಪ್ಪುನು ಉಂದು ಗಡಿಗೆ ನಿಮಿಷ. ಎಕಡೆ ಒಂಜಿ ಅಡ್ಡೆ ಮಲ್ಪುನಾಗ ಸಿಲಿಂಡರ್ ಕತ ಮಾಡ್ ಇತ್ತೆ ಕೂಡ ಜಿಯನ್ನ ಪೊಪ್ಪ ಬತ್ತಿರತ್ತೆ. ಯಾನ್ ಸಿಲಿಂಡರ್ ತಾಗರೆ ಹಿಡ್ದು ಅಡ್ಡೆ ಮಲ್ತೊಂದುಲ್ಲೆ. ಒಂದು ಫಸ್ಟ್ದ ಅಡ್ಡೆ.
ಒಂದು ಬೆಚ್ಚ ಬೆಚ್ಚ ಉಂಡು ದಾದ ಪಂಡ ಒಂದು ಲಕ್ಕಾರ ಪೋದು ಒಂಚೂರು ಹಾಳಾಂಡ್. ಎರೆ ಗೊತ್ತವ ಏನಾಂಡ್ ಅಂದ್ ಏಕಡ್ ಲಾಯ್ಕ್ ಲಕ್ಕಂಡು ಇತ್ತೆದ ಒಂಚೂರು ಹಾಳಾಂಡ್. ಇತ್ತೆ ತು ಮೈತದ ಇತ್ತೆ ದಾದ ಆಪುಂಡು ತೂವೊಡು. ಇಜ್ಜಿಂಡ ಬೇಗ ಅಡಿಗೆ ಆಪುಂಡು. ಇನಿ ಎನ್ನ ಪೊಪ್ಪ ಬನ್ನೆಟ ಎನ್ನ ಅಡಿಗೆ ನಾ ಒಂದು ಇಜ್ಜಿ ಗಂಟೆ ಒಂದು ಬತ್ತಂಡು ಪತ್ತೊಂಜಿ ಗಂಟೆ ಅವ ಬತ್ತಂಡು ಯಾನ್ಲ ಮನ್ಪಂದೆ ಕುಲ್ಲಿನಿ. ಆರ್ ಪಂಡೇರು ಏರೆಲ್ಲ ಲೆಪ್ಪೊಡುಂದು ಇಜ್ಜಿತೆ ಯಾನ್ ಬರ್ಪೇತ ಯಾನ್ ತಾಗವೆ ಅಂದ್. ಅಂಚ ಯಾನ್ಲ ಮೊಬೈಲ್ ಪೂರ ತೂವೊಂದು ಕುಲ್ದುನು. ಇಂಚ ಲಕ್ಕನಾಗ ಎಂಕ್ ಒಂಚೂರು ಬಂಗ ಆಪುಂಡು. ಒಂದು ಬೆಚ್ಚ ಬೆಚ್ಚ ಉಂಡು ಅಡಿ ಹೆಚ್ಚ ಕರ್ಂಚಿದಿಜ್ಜಿ ಕರ್ಂಚಿಂಡಲ ಎಡ್ಡೆ ಆಪುಂಡು, ಎಂಕ್ ಇಂಚೆನೆ ಎಡ್ಡೆ ಆಪುಂಡು. ರಡ್ಡ್ ಚಮಚ ಮೈತೆ ಚೂರು ಫಾಸ್ಟ್ ದೀ ಚೂರು ಹೊಟ್ಟೆ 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 ಪೂರ ಬೂರುಂಡತೆ ಅಪಗ ಎಡ್ಡೆ ಆಪುಂಡು. ಇಲ್ಲದ್ರೆ ಹೊಟ್ಟೆ ಹೊಟ್ಟೆ ಬೂರ್ದು
ನೀರು.
ಇದು ಹೊಟ್ಟೆ ಹೊಟ್ಟೆ ಬೂರೊಂದು ಬರ್ತಂಡು ನಮ್ಮ ಲಕ್ಕನ. ಕಶ್ಪು ಫ್ರಿಜ್ ಉಂಡು, ಕಶ್ಪುಲ ಒಂಚೂರು ದೀಪ. ರಾಣಿ ಬೆಚ್ಚದಿಂದ ನೆಪ್ಪೇರು ಜಿಯನ್ನ ಪೊಪ್ಪ ಐಕ್ಕೋಸ್ಕರ ಒಂಚೂರು ಚಪ್ಪೆ ಆವಡ. ಇತ್ತೆ ಪೂರ ಗಜಿ ಬಿಜಿ ಗಜಿ ಬಿಜಿ ಅಂಡ್ ದಾದ ಪಂಡ ಆರ್ನ ಟಿಫಿನ್ ಪೂರ ಉಂಡತೆ ಇತ್ತೆ ಕನತಿ ಕೂಡ್ಲೆನೆ ದೆಕ್ಕದ ಪೂರ ಪಾಡ್ನು. ದಾದ ಪಂಡ ಬೊಕ್ಕ ದೀಂಡ ಮದತ್ ಪೋಪುಂಡು, ಬೊಕ್ಕ ವಾಸನೆ ಶುರು ಆಪುಂಡು ಬರ್ರ ಐಕ್ಕೋಸ್ಕರ. ಒಂದು ನಡೂಟು ಒಂತೆ ಕಾಯರ ಬಾಕಿ ಉಂಡು. ಒಂದು ನಿಮಿಷ, ನಡೂಟು ಒಂತೆ ಕಾಯರ ಬಾಕಿ ಉಂಡು. ಮೂಲು ಈತ್ ಮಲ್ತ ದೀಯೆ. ಯಾನ್ ರಡ್ಡ್ ರಡ್ಡ್ ಚಮಚ ಮೈತೊಂದುಲ್ಲೆ. ದಾಯೆ ಪಂಡ ಮಲ್ಲನೆ ಮಲ್ತಂಡ ರಗಲೆ ಇಪ್ಪುಜಿ ಜಿಯಾಂದಲ ಒಂಜಿ ತಿನ್ಪೆ, ಯಾನ್ಲ ಜಿಯನ್ನ ಪೊಪ್ಪಲ ರಡ್ಡ್ ರಡ್ಡ್ ತಿನ್ಪ. ಬೊಕ್ಕ ಎಲ್ಲ ಟಿಫಿನ್ ಕೊನಪುನ ಪೂರ ಕೆಲಸ ಇಜ್ಜಿ, ಎಲ್ಲ ಒಂಚೂರು ಆರಾಮ ಎಂಕ್. ಮಾತೆರೆಗ್ಲ ನೆಟೆ ರಜೆ ದಾದ ಪಂಡ ಎಲ್ಲೆ ಗಣಪತಿ ವಿಸರ್ಜನೆ ಪತ್ತೊಂಜಿ ದಿನತ ಅಂಚ ಮಾತೆರೆಗ್ಲ ರಜೆ ಇಪ್ಪುಂಡು. ಜಿಯನ್ನ ಪೊಪ್ಪಗ್ ಚೂರು ಕೆಲಸ ಉಂಡಿಗೆ ಅಂಚ ಪಿದಯಿ ಪೋವೊಂದುಲ್ಲೆರ್, ಟಿಫಿನ್ ಬೊರ್ಚಿ ಪಂಡೆರ್. ಅಂಚ ಅದು ಖಾಲಿ ಚಾ ಮಲ್ತ್ ಕೊರ್ನ.
ಅಂಚ ಹೊಟ್ಟೆ ಹೊಟ್ಟೆ ಬೂರು ಉಂಡತೆ ಐದು ఒక ಡಕ್ಕಂದಿಂದ ಪಕ್ಕ ಕಾಯಿಂಡು ಅಂಚ ಮಲ್ಪುನಿ ಯಾನ್. ಮೂಲು ಕಶ್ಪುಲ ದಿಯೆ, ಕಶ್ಪುಲ ಕೊದ್ದಿ ಒಂದುಂಡು ಜಿಯಾನ ಕೊರ್ಪೆ. ಬೊಕ ಎಂಕುಲು ರಡ್ಡ್ ಜನ ಒಟ್ಟಿಗೆ ತಿನ್ಪುಂಡು. ಊರುಡು ಪೂರಂಡ ಈತ್ ಪೊರ್ತು ವನಸಾದ್ ಜೆಪ್ಪುನ ಪೊರ್ತು ಮುಲ್ತುಲು ಇತ್ತೆ ಒಂದುಂಡು. ಅಂಚ ಎಂಕ್ಲೆನ ಲೇಟ್ ಎಲ್ಲಿ ವನಸ್ಲ ಲೇಟ್ ಆಪುಂಡು, ಜೆಪ್ಪುನ ಲೇಟ್ ಆಪುಂಡು. ದಾಯೆ ಪಂಡ ಜಿಯನ್ನ ಪೊಪ್ಪ ಬರೋಡತೆ ಆತ್ನೆಟ ಕಾತು ಕುಲ್ಲುವ. ಜಿಯಾನ್ ವನಸ್ ಮಲ್ತೆ ಯಾನ್ ಕಾತು ಕುಲ್ಲುವ. ಕೈ ಬೆಚ್ಚ ಬೆಚ್ಚ ಆಪುಂಡು. ಇತ್ತೊಂಜಿ ಮೈಪೆ ನನ್ನ ಬೊಕ್ಕ ತಿಕ್ಕುವೆ. ಮೂಲು ಜಿಯನ್ನ ಪೊಪ್ಪನ ರೆಡಿ ಆತುಂಡು. ದೋಸೆ ಎಲ್ಲ ಕಪ್ಪರ್ ರೊಟ್ಟಿಲ ಮೀನ್ದ ಕಶ್ಪುಲ ಯಾನ್ ಕೊರ್ಪೆ. ಒಂಜಿ ಲಾಸ್ಟ್ ಇತ್ತನೆ ಒಂಜಿ ಮೈತ್ ಬುಡಿಯೆ. ಬೆಚ್ಚುಂಡು ಏನಾದ್ರು ಸುರುಕು ಕೊರ್ದು ಬರ್ಪೆ. ರಡ್ಡ್ ಜನ ಟೀ ತಗೊಂಡು ತಿನ್ನೊಂದುಲ್ಲೆರ್. ನನ್ನ ಯಾನ್ ತಿನ್ಪೆ, ರಡ್ಡ್ ಬೊಕ್ಕ ನಿಕ್ಲೆ ತಿಕ್ಕುವೆ. ಮೂಲು ರಡ್ಡ್ ಜನ ತಿನ್ನೊಂದುಲ್ಲೆರ್. ಮೂಲ ಮೂಲ ಎಂಚ ಆತಂಡಿಯೇ? ಲೈಕ್ ಆತನದ ಯಾನಕ್ಕೆ ಎನ್ನ ಲೈಕ್ ಅಂದನತ ಅಂದೆ. ಅಂಚ ಮೂಲು ಹಿಂದಿದ ಏನ ಕಾಮಿಡಿ ತೂವೊಂದುಲ್ಲೆರ್ ಮೊಕುಲು ರಡ್ಡ್ ಜನ. ಆಯ್ ಅಂಚಿ ತಿರ್ಗದ ಮೊಬೈಲ್ ತೂವೊಂದುಲ್ಲೆ. ಅಂಚ ಆ ಫ್ರೆಂಡ್ಸ್ ಯಾನ್ ಉಂದೇನು ವೀಡಿಯೋ ಕಂಟಿನ್ಯೂ ಮಲ್ಪರೆ ಅಂಡ ಮಲ್ಪೆ, ಇಜ್ಜಿಂಡ ಇಡೆಗ್ ಎಂಡ್ ಮಲ್ಪೆ. ದಾಯೆ ಪಂಡ ಯಾನ್ ನನ್ನ ಬಂಜಿಗೆ ಒಂಚೂರು ತಿನ್ನೋಡತೆ, ಐಕ್ಕೋಸ್ಕರ. ಅಂಚದ ಬಾಕಿಲ್ ಪಾಡ್ಗ. ಅಂಚ ತೂಕ ಏನ ಆಪುಂಡು ಅಂದ್.